ಗೋಣಿಕೊಪ್ಪ ನಗರದಲ್ಲಿ ಮಿನಿ ಹೋಟೆಲ್ ಸಂಪೂರ್ಣ ಕುಸಿತ. ಅಂಬೂರು ಬಿರಿಯಾನಿ ಸೆಂಟರ್ ಕಟ್ಟಡ ನೆಲಸಮ. ಕಟ್ಟಡದ ಅಡಿಯಲ್ಲಿ ಸಿಲುಕಿರುವ ಜನರು. ಗೋಣಿಕೊಪ್ಪ ನಗರದ ಮುಖ್ಯ ರಸ್ತೆಯಲ್ಲಿರುವ ಬಿರಿಯಾನಿ ಸೆಂಟರ್. ಡಿವೈಎಸ್ಪಿ, ತಹಸೀಲ್ದಾರ್ ಸೇರಿದಂತೆ ಅಗ್ನಿಶಾಮಕ ದಳ ಕಾರ್ಯಾಚರಣೆ. ನಾಗರಿಕರು ಸೇರಿದಂತೆ ಯುವಕರ ತಂಡದಿಂದ ಕಾರ್ಯಾಚರಣೆ.
ಸರ್, ಈಗ ಬಾಡಿ ತರಲಿಕ್ಕೆ ಅಲ್ಲಿ ತೆಗ್ದ್ರಲ್ಲ, ನಿಮ್ಗೆ ಅಲ್ಲಿ ಸಿಚುಯೇಷನ್ ಯಾವ ತರ ಕಾಣ್ತಾ ಇದೆ?
ಸರ್, ಕಾಲ್ ಜಾಮ್ ಆಗಿತ್ತು. ಕಾಲ್ ಜಾಮ್ ನಾನು ಶ್ರೀನಿ ಅವರ ಒಳಗೆ ಹೋಗಿ ಜಾಕಿ ಹಾಕಿ ಎತ್ತಿ ಅವ್ನ ಕಾಲ್ ಬಂದು ಆಚೆ ಬಂದು ಸೇಫ್ ಆಗಿದ್ದಾನೆ ಈಗ ಒಬ್ಬ.
ಸರ್, ಇದ್ರೊಳಗಡೆ ಇನ್ನು ಜನ ಇರ್ಬೋದು ಅಂತ ಹೇಳಿ.
ಇನ್ನು ಇಬ್ಬರು ಇದ್ದವ್ರ ಮಾಹಿತಿ ಇದೆ, ಪಕ್ಕ ಮಾಹಿತಿ ಇಲ್ಲ, ಅವನು ಹೇಳಿದ ಮಾಹಿತಿ ಅದು.
ಅವನು ಮಾತಾಡ್ತಿದ್ದಾನೆ, ಸೇಫ್ಟಿ ಆಗಿದ್ದಾನೆ. ಕಾಲ್ ಕೈ ಏನು?
ತೊಂದ್ರೆ ಏನಿಲ್ಲ. ಒಬ್ಬ ಸೇಫ್ ಆಗಿದ್ದಾನೆ.
ಸಿಚುಯೇಷನ್ ಯಾವ ರೀತಿ ಇತ್ತು ಸರ್?
ಅವರು ಒಂದು ಮರ ಹಿಂಗೆ ಬಿದ್ದು ಸರ್, ಕಾಲು ಫುಲ್ ಜಾಮ್ ಆಗಿತ್ತು. ಈಗ ಜಾಮ್ ಆಗಿದ್ದನ್ನ ಇಂಪರ ಜಾಕಿ ಎಲ್ಲ ಕೊಟ್ಟುಬಿಟ್ಟು ತೆಗೆದು ನೋಡಿದು ಏನು ಆಗಲಿಲ್ಲ. ಲಾಸ್ಟಿಗೆ ಮರ ಮಿಷಿನು ಅದರಲ್ಲಿ ಕುಯ್ದು ಅದನ್ನ ಕಟ್ ಮಾಡಿ ತೆಗೆದು ಆಮೇಲೆ ಅವನ ಸೇಫ್ ಮಾಡಿರೋದು ನಾವು.
ಸರ್, ಈಗ ಅದ್ರೊಳಗೆ ಇನ್ನಷ್ಟು ಜನ ಇರ್ಬೋದು ಅಂತ ಅನಿಸ್ತದೆ ನಿಮ್ಗೆ ನೋಡಿ?
ಅವನ ತೆಗ್ದವನು ಅವನು ಹೇಳ್ತಿದ್ದಾನೆ, ಆ ಕಡೆ ಒಬ್ಬ ಕೂತಿದ್ದ ಅಂತ ಹೇಳ್ತಿದ್ದಾನೆ. ಅವನಿಗೆ ಕರೆಕ್ಟಾಗಿ ಗೊತ್ತಾಗಿಲ್ಲ ಅಂತ ಅವನಿಗೆ ಏನೋ ಒಂಥರ ಆಗ್ಬಿಟ್ಟಿದೆ.
ಓಕೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.